ಸಕಲ ಲೋಕದ ಪಾಪವನ್ನು ತೊಳೆಯಬಲ್ಲ ಗಂಗಾ ಮಾತೆ, ನನ್ನ ಮಗನು ಸ್ನಾನಕ್ಕೆಂದು ಕೆರೆ ಬಾವಿಗಳಲ್ಲಿ ಇಳಿದಾಗ ಮೀನು ಮೊಸಗಳಿಂದ ರಕ್ಷಿಸು. ಓ ಸಿಡಿಲು ಮಿಂಚು ಗಾಳಿಗಳೇ, ಓ ಸಿಡಿಲು ಮಿಂಚು ಗಾಳಿ, ನನ್ನ ಮಗನು ಅಡವಿಯಲ್ಲಿ ನಡೆಯುವ ಸಮಯದಲ್ಲಿ ನನ್ನ ಮಗನಿಗೆ ಕೆಡುಕು ಬಯಸಿದರೆ ಈ ನಿನ್ನ ಹಡಿದೊಡನೆ ಶಾಪ ನಿನಗೆ ತಟ್ಟದೇ ಇರಲಾರದು.
ಕಲಾವಿದ್ರ ಮುಖ್ಯ ಬೇಕಾಗಿದ್ದು ಒಂದು ಕೆಲಸ ಸರ್, ಒಂದು ಒಳ್ಳೆ ಒಳ್ಳೆ ಅವಕಾಶ ಸಿಕ್ಕು ನನ್ನ ತಾಯಿ ನೋಡುವಂಥ ದೇವ್ರು ನನಗೆ ಶಕ್ತಿ ಕೊಡಲಿ. ಆಮೇಲೆ ಪ್ರೇಕ್ಷಕ ಮುಖಾಂತರ, ಡೈರೆಕ್ಟ್ರ್ ಮುಖಾಂತರ ನೀವು ನಮ್ಮ ಸರ್ ನಮ್ಮ ಯಾವುದಪ್ಪ dharmapeetha, ನಿಜವಾಗ್ಲೂ ಹೇಳ್ಬೇಕಂದ್ರೆ ಧರ್ಮನೇ ಉಳಿಸ್ತಾ ಇರೋದು ನಮ್ಮ ಕಲ್ಯಾಣ್ ಸರ್.
ಅವ್ರ ಹೆಸರು
ಹೇಳ್ಬೇಕಂದ್ರೆ ಹುಡ್ಕೊಂಡು ಒಂದು ಹೆಣ್ಣು ಮಗಳನ್ನ ಆ ತಾಯಿನ ಇಂಟ್ರ್ಯೂ ಮಾಡಿ ಒಂದು ಬೆಳಕಿಗೆ ತರ್ತಿದ್ದಾರೆ ಅಂದರೆ ಅದು ಗುರುಗಳು, ನನ್ನ ಗುರುಗಳ ಆಶೀರ್ವಾದದಿಂದ ಆ ದೇವರು ಗಣಪನ ಮುಖಾಂತರ ತಲೆಯಲ್ಲಿ ತುಂಬಿರೋದು ಅಂತ ಹೇಳ್ಬೋದು. ನನ್ನ ತಾಯಿನ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು, ನನ್ನ ತಾಯಿನ ಇನ್ನೂ ಚೆನ್ನಾಗಿ ಕರ್ಕೊಂಡು ಓಡಾಡಬೇಕು ಅನ್ನೋ ಆಸೆ ಇದೆ ಸರ್. ಆಮೇಲೆ ಕಲಾವಿದರಿಗೂ, ಗುರುಗಳಿಗೂ, ಆಮೇಲೆ ಡೈರೆಕ್ಟರ್ಗಳು, ನಮ್ಮ ಕಲ್ಯಾಣ್ ಸರ್ಗೆ, ಧರ್ಮಪೀಠಕ್ಕೂ ಎಲ್ಲ ಆರೋಗ್ಯ, ಯಶಸ್ಸು, ಹೆಸರು ಸಿಗಲಿ, ಇಷ್ಟೇ ಸರ್ ನಾನು ಬೇಡ್ಕೊಳ್ಳೋದು.
ಸೇನೆ ಸೇರಿದೆಯಾ ಮಹಾಂತೇಶ? ಏನಪ್ಪ, ನಿನ್ನನ್ನು ಹನ್ನೆರಡು ವರ್ಷ ಬಿಟ್ಟು ಇರುವುದೆಂದರೆ ಹನ್ನೆರಡು ಯುಗಗಳನ್ನು ಕಳೆದಂತೆ ಅಂದ ಬಳಿಕ ಹಣ್ಣಾದಿ ನಿನ್ನ ತಾಯಿಯ ಕರುಳು ಹರಿಯಲಾರದೇನೋ ಮಹಾಂತೇಶ? ಆಗಲಪ್ಪ, ಏನಾದರೂ ಆಗಲಿ. ನನ್ನ ತ ಸಕಲ ಲೋಕದ ಪಾಪವನ್ನು ತೊಳೆಯಬಲ್ಲ ಗಂಗಾ ಮಾತೆ, ಸಕಲ ಲೋಕದ ಪಾಪವನ್ನು ತೊಳೆಯಬಲ್ಲ ಗಂಗಾ ಮಾತೆ, ನನ್ನ ಮಗನು ಸ್ನಾನಕ್ಕೆಂದು ಕೆರೆ ಬಾವಿಗಳಲ್ಲಿ ಇಳಿದಾಗ ಮೀನು ಮೊಸಗಳಿಂದ ರಕ್ಷಿಸು. ಓ ಸಿಡಿಲು ಮಿಂಚು ಗಾಳಿಗಳೇ, ಓ ಸಿಡಿಲು ಮಿಂಚು ಗಾಳಿ, ನನ್ನ ಮಗನು ಅಡವಿಯಲ್ಲಿ ನಡೆಯುವ ಸಮಯದಲ್ಲಿ ನನ್ನ ಮಗನಿಗೆ ಕೆಡುಕು ಬಯಸಿದರೆ ಈ ನಿನ್ನ ಹಡಿದೊಡನೆ ಶಾಪ ನಿನಗೆ ತಟ್ಟದೇ ಇರಲಾರದು.
ನಿಮ್ಮ ನೆನಪಿನ ಶಕ್ತಿ ಇದೆಯಲ್ಲ, ಬಹಳ ಅದ್ಭುತವಾಗಿದೆ ಅಮ್ಮ.
ಹಾಗಿದೆ.
ಹ್ಮ್.
ಅದು ಬಟ್ ದೇವರು ನೋಡ್ರಿ ಒಳ್ಳೆಯವ್ರಿಗೆ ಒಳ್ಳೇದು ಮಾಡ್ತಾನಂದರೆ ನೀವೇ ಬರ್ತೀವಿ ಅಂತ ಅಂದ್ಕೊಂಡು ಅಮ್ಮನ ಇಂಟ್ರ್ಯೂ ಮಾಡಬೇಕು ಮಾಡ್ಬೇಕಂತ ಬಂದಿದ್ದೀರಂದರೆ.
ಅಲ್ಲ ರೀ, ನೀವು ನಿಮ್ಮಂತವ್ರಿಗೆ ನಾ ಏನು ಕೊಡ್ಲೇಬೇಕ್ರಿ? ಅಷ್ಟು ದೇವರ ನನಗೆ ಒಟ್ಟು ಆಶೀರ್ವಾದ.
ನಿಮ್ಮ ಆಶೀರ್ವಾದ ಕೊಟ್ಟರೆ ಸಾಕು.
ನಿಮಗೆ ಕೋಟ್ಯಾಧೀಶ್ವರ ಆಗ್ರಿ, ಎಲ್ಲ ಕಡೆ ನಿಮ್ಮ ಹೆಸರು ಹಂಗೆ ಹಂಗೆ ಹೌದು ಹೌದು ಅನ್ನೋಂಗಾಗಲಿ. ನನಗೆ ನಾನು ನನ್ನ ಮಾತು ನೋಡ್ತಿರ್ಬೇಕಾದ್ರೆ ನೀವು ಹೆಂಗೆ.
ಅವು ಪಾಂಡವರು ಇದ್ದಾರಲ್ಲ ಸರ್, ನಾಗೇಂದ್ರ ಮಾಗಡಿ ಪಾಂಡವರು ಫಸ್ಟ್ ಧರ್ಮದೇವತೆ ಫಿಲ್ಮ್ ಮಾಡಿದ್ರು ಪ್ರಭಾಕರ್ ಸರ್ ಜೊತೆ ಇದ್ದ ಇದ್ದಾಗ ಇವರು ಬರ್ತಿದ್ರಲ್ಲ, ಬಂದಾಗ ನಾನು ಫಿಲ್ಮ್ ಮಾಡ್ತೀನೋ ಆ ಕ ಅವ್ವ ಅವ್ವ ನಾ ನನಗೆ ಹೊಸ ಸೀರೆ ಕೊಡಿಸ್ಬೇಕು ನೋಡಪ್ಪ, ಪಿಕ್ಚರ್ ಹಿಟ್ ಆದ್ರೆ ಅವ್ರು ಈಗಲೂ ಆ ಪಿಕ್ಚರ್ ಹಿಟ್ ಆಗೈತಿ, ನಿಮ್ಮ ಅವ್ರಿಗೆ ಒಂದು ಸೀರೆ ಕೊಡ್ಸೋಕ್ಕಾಗುತ್ತಾ ಸುಜಾತ, ಅವ್ರಿಗೆ ಬೆಟ್ಟ ಆಗಕ್ಕಾಗುತ್ತಾ ಇವ ಅಂತಿರ್ತಾರ್ರಿ ಅವ್ರು.
ಹೌದು. ಹಾ.
ಅವ್ರು ನಮ್ಮ ಕಡೆಯವ್ರಿ.
ಏ, ಇದು ನೋಡಿದ್ಮೇಲೆ ಬರ್ತಾರೆ ಮೋಸ್ಟ್ಲಿ ಬಿಡಿ.
ಅವ್ರು ಚಿಕ್ಕಾಗಿ ಹೇಳ್ತಾರ, ಅವಾಗ ಒಂದು ಸೀರೆ ಕೊಡಿಸ್ಬೇಕು, ಅದಕ್ಕೆ ನನ್ನ ಪಿಕ್ಚರ್ ಬಂದಿಲ್ಲ ಅಂದ್ರೆ. ಆಮೇಲೆ ಭಾಳ ಪಿಕ್ಚರ್ ಮಾಡಿದ್ರಿ ಬಿಡ್ರಿ, ಸಿಕ್ಕಾಗ ಹೇಳ್ತಿರ್ತಾರೆ.
ಹಾ.
ಆಮೇಲೆ ನಮಗೂ ಅವ್ರ ಜೊತೆ ಮಾಡೋಕ್ಕಾಗಲಿಲ್ಲ ರೀ, ಬೇರೆ
ಕೊರ
ಓಕೆ.
ಬೇರೆ ಪಿಕ್ಚರ್ಗಳು ನಾನು ಬ್ಯುಸಿ ಆಗಿಬಿಟ್ಟೆ.
ಹಾ.
ಎಲ್ಲರೂ ಸಿಕ್ಕಾಗ ಹೇಳ್ತಿರ್ತಾರೆ, ಹಂಗೆ ಕ್ಲಿಕ್ ಆಯ್ತು. ಅಂದ್ರೆ ಅವರು ಸ್ವಲ್ಪ ಮನಸಾರ ಆಶೀರ್ವಾದ ಮಾಡ್ತಾರೆ ನೋಡ್ರಿ ಎಲ್ಲರಿಗೂ. ಅವರು ಒಳ್ಳೆಯವ್ರಿಗೆ ಎಲ್ಲರೂ ಒಳ್ಳೆ ಥರ ಇರಲಿ ಅನ್ನೋದು ಇದ್ದೇ ಇದೆ ಅವ್ರಿಗೆ.
ನಿಮಗೆ ಹೇಗೆ ಸಿನಿಮಾದ ಕನೆಕ್ಷನ್ ಸಿಕ್ತು? ನೀವು ಹೇಗೆ, ನೀವು ನಾಟಕ ನೀವು ನಾಟಕ ತಾನೇ ಶುರು ಮಾಡಿದ್ದು ಫಸ್ಟು?
ಹಾಂ
ಹೌದು ಸರ್, ಅಮೇಚೂರು ಮಾಡಿದೆ.
ಹಾ.
ನಾಟಕ ಕಂಪ್ನಿಗಳಲ್ಲಿ ನಾನು ಟೆಂಪ್ರರಿ ಹೋಗ್ತಾಯಿದ್ದೆ ಸರ್. ಅಂದರೆ ನಾನು ಪರ್ಮನೆಂಟಾಗಿ ಹೋಗ್ತಿರ್ಲಿಲ್ಲ. ಹುಬ್ಳಿ ಇದ್ದಿದ್ದರಿಂದ ನಾನೇ ಮಾಡ್ತಿದ್ದೆ, ಒಂದು ಎಂಟು ದಿನ ನಾಲ್ಕು ದಿನ ಹಿಂಗೆ ಹೋಗ್ತಾಯಿದ್ದೆ ರೀ.
ಹ್ಮ್. ಹ್ಮ್.
ಹಿಂಗೆ ಹೋಗೋದಾಗ ಎಲ್ಲರೂ ಅನ್ನೋರು, ಸ್ವಲ್ಪ ನೋಡೋಕೆ ಚೆನ್ನಾಗಿದ್ನಲ್ಲ ಸರ್, ಈ ಡ್ಯಾನ್ಸು ಚೆನ್ನಾಗಿ ಮಾಡ್ತಿ, ಪಾತ್ರ ಚೆನ್ನಾಗಿ ಮಾಡ್ತಿದ್ದಿ, ಆಮೇಲೆ ಯಾಕೆ ಬರಬಾರ್ದು ತ್ರಿವೇಣಿಯವರು ಹೇಳಿದರು ಅಂತ ಹೇಳಿದೆ.
ಹ್ಮ್.
ಆಮೇಲೆ ಸುಧೀರ್ ಸರ್ ಟೀಮ್ ಹೋದಾಗ ಅವರು ಅಂತಿದ್ರು ಚೆನ್ನಾಗಿದೆಯಮ್ಮ ಅಂತ. ಹಿಂಗೆ ಹೇಳಿದಾಗ ನನಗೆ ಮೊದಲೇ ಫಿಲ್ಮ್ ಹುಚ್ಚು ಜಾಸ್ತಿ ಸರ್. ನೀವು ನಂಬ್ತಿರೋ ಬಿಡ್ತಿರೋ, ತಿಂಗ್ಳು ದಿನಕ್ಕೆ ಒಂದು ಮೂರು ನಾಲ್ಕು ಫಿಲ್ಮ್ ನೋಡ್ತಿದ್ದೆ ಸರ್ ನಾನು.
ಹಾ.
ಹ್ಞೂ ಸರ್, ರಾತ್ರಿ ನಿದ್ದೆಗೆಟ್ಟು ಬಂದು ಅಮೇಚೂರ್ ನಾಟಕ ಅಂದರೆ ಬೆಳ್ಳಿ ರಾತ್ರಿ ಸ್ಟಾರ್ಟ್ ಆದರೆ ಈಗಲೂ ಹುಬ್ಳಿಯಲ್ಲಿ ಕೇಳ್ರಿ ಸರ್, ನನ್ನ ಫಿಲ್ಮ್ ರಾಣಿನೇ ಅಂತಾರೆ. ಯಾಕಂದರೆ ನಾಟಕ ಎಲ್ಲ ನಿದ್ದೆಗೆಡೋದು, ಬೆಳಗ್ಗೆ ಎದ್ದ ತಕ್ಷಣನೇ ಮತ್ತೆ ಹತ್ತು ಗಂಟೆ ಹನ್ನೆರಡು ಗಂಟೆ ಶೋಗೆ ಹೋಗ್ಬಿಡೋದು, ಹನ್ನೆರಡು ಮೂರು ಆರು. ಅಕಸ್ಮಾತ್ ಇಲ್ಲ ಅಂದರೆ ರಾತ್ರಿ ನಾಲ್ಕನೇ ಶೋನು ನೋಡ್ಕೊಂಬರೋದು. ಆ ನೋಡಿ ನೋಡಿ ಏನಾಗ್ಬಿಡುತ್ತೆ ಅಂದರೆ ಸರ್, ನನಗೆ ರವಿಚಂದ್ರ ಸರ್ ಫ್ಯಾನ್ ಆಗ್ಬಿಟ್ಟೆ ಅಂದ ತಕ್ಷಣ ನನಗೇನು ಅನಿಸ್ಬಿಡ್ತು, ಇಲ್ಲ ಅಷ್ಟು ಕಷ್ಟ ಇದೆ ಅಂತ ನಮ್ಗೆ ಏನೂ ಗೊತ್ತಿಲ್ಲ, ಕಲ್ಪನೆ ಇಲ್ಲ ಸರ್ ನಮಗೆ.
ಹೌದು. ಹಾ.
ಎಲ್ಲಿ ಹೋದ ತಕ್ಷಣ ನಾಟಕಗಳೊಂದು ಹೋಗ್ಬಿಡ್ತೀವಿ ಮಾಡ್ತೀವಿ, ಇಲ್ಲಿ ಬಂದ ತಕ್ಷಣ ನೋಡಿದ ತಕ್ಷಣ ಚೆನ್ನಾಗಿದ್ದೀನಿ, ನನಗೆ ಅವಕಾಶ ಸಿಕ್ಬಿಡುತ್ತೆ ಅಂದ್ಕೊಂಡು ನಮ್ಮಮ್ಮನ ಕರ್ಕೊಂಡು ಬಂದೇ ಬಿಟ್ಟೆ ಸರ್ ನಾನು. ಓ ಫಿಲ್ಮ್ ಮಾಡಬೇಕು ಫಿಲ್ಮ್ ಮಾಡಬೇಕು ಅಂತ ಹೇಳಿ ಬಂದವರೇ ನಾವು ರವಿ ಸರ್ ಮನೆಗೆ ಹೋಗಿದ್ದು.
ಹಾ. ಹಾ, ಎಲ್ಲಿ ರವಿಚಂದ್ರನ್ ಸರ್ ಮನೆಗೆ?
ಇಲ್ಲೇ ನವರಂಗ ಹತ್ರ ಇತ್ತು ಸರ್ ಅಲ್ಲಿ, ಅವ್ರಿಗೆ ಗೊತ್ತಿಲ್ಲ ಸರ್ಗೆ.
ಮಾತಾಡಿಲ್ಲ
ಹಾ.
ಅವ್ರು ಬಂದವರು ನಾವು ಮೆಜೆಸ್ಟಿಕ್ಕಲ್ಲಿ ಒಂದು ರೂಮ್ ಮಾಡಿದ್ವಿ ಅಮ್ಮ ಮಗಳು. ಅಲ್ಲಿ ನಮ್ಮ ನಾಟಕ ಕಲಾವಿದ್ರು ಅಲ್ಲಿ ಒಂದು ಇದಿದೆ ಸರ್, ಅಲ್ಲೊಂದು ಪ್ರೆಸ್
ಹಾ.
ಒಬ್ಬರು
ಇತ್ತು, ಪ್ರೆಸ್ ಹತ್ರ ಒಂದು ಹೋಟೆಲ್ ಇತ್ತು ಸರ್.
ಹಾ. ಹಾ.
ಅಲ್ಲಿ ಎಲ್ಲ ಕಲಾವಿದರು ಅಲ್ಲೇ ರೂಮ್ ಮಾಡ್ಕೊಂಡಿರೋರು. ನಾನು ನಮ್ಮಮ್ಮ ಅಲ್ಲೇ ಅಕ್ಕಪಕ್ಕ ಅಲ್ಲೇ ಎಲ್ಲರೂ ಇದ್ವಿ. ಬಂದವರೇ ರವಿ ಸರ್ ನೋಡಬೇಕು, ರವಿ ಸರ್ ನೋಡಬೇಕು ಅಂತ. ನಮ್ಗೆ ಹೋದ ತಕ್ಷಣ ಬಿಡ್ತಾರೆ ಸರ್, ಅಲ್ಲೆಲ್ಲ ವಾಚ್ಮನ್ಗಳು ಇರ್ತಾರೆ.
ಹೌದು.
ಹಿಂದಾಡೆ ಕರೆ
ಆಮೇಲೆ ಹೋದ್ವಿ, ಸರ್ ನೋಡಬೇಕು, ಇಲ್ಲ ಅವ್ರು ಈಗ ಹೊರಗಡೆ ಹೋದರು, ಆಗ ಹೊರಗಡೆ ಹೋದರು, ಅಯ್ಯೋ ಬೇಡಪ್ಪ ಅವ್ರು ಸಿಗಲ್ಲ ಅನ್ಕೊಂಡು ಅವ್ರಿಗೋಸ್ಕರ ನಾನು ರಾಜಾಜಿನಗರ ಮನೆ ಮಾಡಿದ್ದು ಸರ್.
ಹಾ.
ಅಂದರೆ ಯಾವತ್ತಾದರೂ ಅವ್ರು ನೋಡ್ಬೋದಲ್ಲ ಅಂತ. ಆಮೇಲೆ ತಿರುಗಿ ನೋಡೋಕ್ಕಾಗಲಿಲ್ಲ. ಆಮೇಲೆ ಹಾಗೆ ಫಿಲ್ಮ್ಗಳು ಅಲ್ಲಿ ಲಿಂಕ್, ಆಮೇಲೆ ಫಿಲ್ಮ್ ಮಾಡ್ದೆ ಬಿಡಿ ಸರ್ ಅವ್ರ ಜೊತೆ.
ಅವರು ಮಾಡಿದ್ರು ಖರೆ.
ಇದುವರೆಗೂ ಹೇಳಿಲ್ಲ ನಾನು ಫ್ಯಾನು ಫಸ್ಟ್ ಬಂದ ತಕ್ಷಣ ಮನೆ ಬಂದೆ ಅದನ್ನು ಹೇಳಿಲ್ಲ ಸರ್ ಸರ್ ಹತ್ರ.
ಈ ಮೂಲಕ ಹೇಳಿ.
ಈಗ ನೋಡಿರ್ತಾರೆ ಬಿಡಿ ಸರ್. ಅದಾದಮೇಲೆ ಆ ಸಾಹುಕಾರ ಅವ್ರ ಜೊತೆಗೆ ಮಾಡಿದೆ.
ಹಾ.
ಆಮೇಲೆ ಅವ್ರ ಡೈರೆಕ್ಷನಲ್ಲಿ ಅಹಂ ಪ್ರೇಮಾಸ್ಮಿ ಮಾಡಿದೆ, ಅವ್ರ ಜೊತೆ ಮಹಾತ್ಮ ಒಂದು ಮಾಡಿದೆ, ಎಲ್ಲ ಮಾಡಿದೆ ಸರ್.
ಓಕೆ. ಹಾ.
ಆಮೇಲೆ ಬಂದಮೇಲೆ ಬಿರಾದರವರು, ಮಾದೇವಣ್ಣವರು, ಗೌರಿಶಂಕರ, ಹಾಗೆ ಅದು ಲಿಂಕ್ ಸಿಕ್ಬಿಡ್ತು ಸರ್.
ಹಾಂ ಹಾಂ
ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಲೇಡಿ ಕಮಿಷನರ್ ಮಾಡಿದೆ ರಾಮು ಸರ್ ಅವ್ರದ್ದು, ಸಿಂಹದ ಮರಿ ಮಾಡಿದೆ ಶಿವಣ್ಣ ಅವ್ರದ್ದು.
ಹಾಂ ಹಾಂ
ಹಾಗೆ ಸುಮಾರು ಫಿಲ್ಮ್ಸ್ ಮಾಡಿದೆ ಸರ್. ನಂಜುಂಡಿ ಮಾಡಿದೆ, ದ್ರೋಣ ಮಾಡಿದೆ, ಜಗ್ಗೇಶ್ವರ ಫಿಲ್ಮು ಅವ್ರ ಮದರ್ ರೋಲ್ ಮಾಡಿದೆ, ಜಿಪ್ಪನ ನನ್ನ ಗಂಡ ಮಾಡಿದೆ, ಸಾಧು ಕೋಕಿಲವ್ರ ಜೊತೆ, ಅಂಜಲಿ ಗೀತಾಂಜಲಿ ಎಸ್ ನಾರಾಯಣ ಸರ್ ಅವ್ರ ಜೊತೆ, ಕರಿಬಸವ್ರ ಜೊತೆ ಕಾಮಿಡಿ, ಮಾಫಿಯಾ, ಪಾಂಡವ ಅಂತ ಮಂಡ್ಯ ರಮೇಶ್ ಅವರು, ಸುಮಾರು ಒಂದು ನೂರು ಪಿಕ್ಚರ್ವರೆಗೂ ಮಾಡಿದೆ ಸರ್.
ಹಾಂ ಹ್ಮ್ ಹ್ಮ್ ಓಕೆ.
ಮಾಡಿ ಹಂಗೆ ಲಿಂಕಲ್ಲಿ
ಹೇಗಮ್ಮ ಪೇಮೆಂಟು ಅದು ಎಲ್ಲ ನಿಮಗೆ?
ಪೇಮೆಂಟಿಗೆ ನಮಗೆ ಮೋಸ ಆಗಿಲ್ಲ ಸರ್.
ಹಾಂ
ಸುಮ್ಮನೆ ಯಾಕೆ ಹೇಳಬೇಕು, ನಾವು ಎಷ್ಟು ಮಾತಾಡಿದ್ವಿ ಅಷ್ಟು. ಅಂದರೆ ನಾನು ಕೇಳ್ತಿರ್ಲಿಲ್ಲ, ಈಗಲೂ ಕೇಳಲ್ಲ ಸರ್, ನಿಮ್ಗೆ ಗೊತ್ತಿರ್ಬೇಕಲ್ವ.
ಹೌದು.
ಯಾಕಂದರೆ ನಾವು ಪೇಮೆಂಟಿಗೆ ಅಂತ ಬೇ ನಮ್ಗೆ ಒಂದು ಒಳ್ಳೆ ಪಾತ್ರ ಸಿಕ್ಕರೆ ಸಾಕೋದು, ಅದು ತಲೆಯಲ್ಲಿ ಬಂದಿದ್ದೇ ನನಗೆ ಒಳ್ಳೆ ಪಾತ್ರ ಮಾಡಬೇಕು, ಹೆಸರು ಮಾಡಬೇಕು ಅಂದ್ಕೊಂಡು ಬಂದೆ.
ಹ್ಮ್
ನಾವು ಏನು ಅವ್ರು ಕೊಡ್ತಾರೆ ಮನಸಾರ ಖುಷಿಯನ್ನು ತೊಗೊಂಡು ಬರ್ತಾಯಿದ್ದೆ ಸರ್.
ಹ್ಮ್ ಓಕೆ, ಸಿನಿಮಾ ಅವಕಾಶಗಳನ್ನ ಹುಡ್ಕೊಂಡು ಬಂದ್ರಿ. ಬಂದ ತಕ್ಷಣ ರವಿಚಂದ್ರನ್ ಸರ್ ಮನೆಗೆ ಹೋಗ್ತೀರಿ, ಅವ್ರು ಸಿಗೋದಿಲ್ಲ. ಆಮೇಲೆ ನಿಮ್ಮ ಕೆರಿಯರ್ ಹೆಂಗ್ ಸ್ಟಾರ್ಟ್ ಆಯ್ತು ನಿಮ್ದು?
ಹಾಂ,
ಹಾಂ, ಬಂದ ತಕ್ಷಣ ಸರ್ ನಾನು ಹೇಳಿದ್ನಲ್ಲ, ಅಲ್ಲಿ ನಮಗೆ ಇನ್ನೂ ಅವ್ರಿಗೆ ಪಾಪ ಅವ್ರು ಇಲ್ಲ ಇವಾಗ, ಅವ್ರು ನೆನೆಸ್ಕೋಬೇಕು ಸರ್.
ನಾಗವ್ವ
ಅಪ್ಪುರಾಜ ಅಂತ ಅಪ್ಪುರಾಜ ಅಂತ ಒಬ್ರು ಇದ್ದರು ಸರ್, ಅವರು ರಂಗಭೂಮಿ ಕಲಾವಿದರು.
ಹ್ಮ್
ಅಲ್ಲಿ ನಮ್ಮ ಜೊತೆಗೆ ಅವರು ನಾಟಕಕ್ಕೆ ಬರ್ತಿದ್ರು, ನನ್ನ ಡ್ಯಾನ್ಸಿಗೆಲ್ಲ ಕರ್ಕೊಂಡು ಹೋಗೋರು. ಅವರು ಇಲ್ಲಿ ಬೆಂಗಳೂರು ಆಲ್ರೆಡಿ ಇಲ್ಲಿದ್ದರು. ಅವರೇ ಬಂದು ನಾನು ರಾಜಾಜಿನಗರ ಶಿವ ಅಂದ ಅವರೇ ಮನೆ ಮಾಡಿಕೊಟ್ಟಿದ್ದು. ಸೊ ಪಾಪ ಅವರು ಕ್ಯಾನ್ಸರ್ ಆಗಿ ಏನೋ ಒಂದು ಕಾಯಿಲೆ ಆಗಿ ತೀರ್ಕೊಂಡು ಹೋದರು. ಆಮೇಲೆ ಅಲ್ಲಿ ಬಂದ ಮೇಲೆ ನಾನು ಆರ್ಕೆಸ್ಟ್ರಾ ಸರ್, ಮೆಲೋಡಿಯನ್ ಮ್ಯೂಸಿಕ್ ಅಂತ ಆರ್ಕೆಸ್ಟ್ರಾ, ರಾಮು ಮೆಲೋಡಿ ಮ್ಯೂಸಿಕ್ ಅಂತ ಆರ್ಕೆಸ್ಟ್ರಾ ಸೇರಿದೆ. ನಾನು ಡ್ಯಾನ್ಸರ್ ಅಲ್ವಾ. ಅವ್ರು ಒಂದು ವರ್ಷ ಅಗ್ರಿಮೆಂಟ್ ಮಾಡಿಸ್ಕೊಂಡ್ರು ಸರ್ ನನಗೆ, ಪ್ರತಿದಿನ ಮುನ್ನೂರು ರೂಪಾಯಿ ಅಂದರೆ ಒಂದು
ಹ್ಮ್ ಓ
ಅವಾಗಲೇ.
ವರ್ಷ ಸರ್ ಮಾಡಿದೆ.
ಹಾಂ
ಮಧ್ಯದಲ್ಲಿ ಗ್ಯಾಪ್ ಇದ್ದಾಗ ನಾನು ನಮ್ಮಮ್ಮ ಎಲ್ಲಿ ಶೂಟಿಂಗ್ ಇರುತ್ತೆ ಅಲ್ಲಿ ಹೋಗ್ತಾನೆ ಇರೋದು ಸರ್. ಅದು ಬರೀ ಬರೋ ಮುನ್ನೂರು ರೂಪಾಯಿ ಬರೀ ಬಸ್ ಚಾರ್ಜಿಗೆ ಖಾಲಿ.
ಓ
ಯಾಕಂದರೆ ಅವಾಗ ಎಲ್ಲಿ ಫ್ರೀ ಇತ್ತು ಸರ್, ಈ ಥರ ಫ್ರೀನೂ ಇರಲಿಲ್ಲ.
ಹಾಂ
ಆಮೇಲೆ ಹೋದಲ್ಲಿ ನಾವು ಎಲ್ಲಿ ಊಟ ಕಟ್ಕೊಂಡು ಹೋಗೋಕ್ಕಾಗಲ್ಲ, ಹೋಟ್ಲು ತಿಂಡಿ ತಿನ್ನಬೇಕು, ಹೋಟ್ಲು ಊಟ ಮಾಡಬೇಕು, ಒಂದು ಖುಷಿ, ಇವತ್ತು ಅವ್ರು ಸಿಗ್ತಾರೆ ಇವತ್ತು ಅವ್ರು ಸಿಗ್ತಾರೆ ಅಂದ್ಕೊಂಡು ಓಡಾಡಿ ಎಲ್ಲ ಒಂದು ಅವಕಾಶಗಳು ಸಿಕ್ತು ಸರ್.
ಹ್ಮ್
ಹಾಗೆ ಮಾಡ್ತಾ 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 ನಾ ಅವಾಗ ಪಿ ಪಿ ನಂಬರ್ ಸರ್ ನಮಗೆ.
ಹ್ಮ್ ಹ್ಮ್
ಈ ಥರ ನಮ್ಗೆ ಮೊಬೈಲುಗಳು ಈ ಥರ ಅವಕಾಶಗಳು ಇದ್ದಿದ್ದರೆ ಫುಲ್ ಬ್ಯುಸಿ ಆಗ್ತಿದ್ವೇನೋ.
ಹೌದು.
ಆಮೇಲೆ ನಮ್ಮ ನಮ್ಮ ಮನೆ ಇರೋದು ಮೇಲೆ ಅಲ್ಲಿ ಯಾರ್ದೋ ಫ್ಯಾಕ್ಟ್ರಿ, ಅವ್ರು ನಮ್ಗೆ ಕರೆದಾಗ ನಾವು ಅವರು ಇಲ್ಲ, ಅವ್ರು ಬ್ಯುಸಿ ಇದ್ರೆ ಕರೀಲಿಲ್ಲ, ನಮ್ಗೆ ಅವಕಾಶಗಳು ಇಲ್ಲ ಸರ್.
ಹ್ಮ್
ಪಾಪ ಅವರು ಪ್ರಯತ್ನ ಮಾಡಿ ಕರೆದ್ರು. ಎಷ್ಟೋ ವರ್ಷ ಆದಮೇಲೆ ಲ್ಯಾಂಡ್ಲೈನ್ ಫೋನ್ ಹಾಕ್ಕೊಂಡೆ ಸರ್ ನಾನು.
ಹ್ಮ್ ಓಕೆ.
ಹ್ಞೂ
ಈಗ ಸಿನಿಮಾ ಅವಕಾಶಗಳು ಈಗ ಹೇಗಿದೆ?
ಈಗ ಅಷ್ಟಿಲ್ಲ ಸರ್, ಎಲ್ಲೇ ಒಂದು ಆರು ತಿಂಗಳಿಗೋ ಮೂರು ತಿಂಗಳಿಗೋ ವರ್ಷಕ್ಕೋ ಆ ಥರ ಆಗಿದೆ ಸರ್.
ಓ ಓಕೆ.
ಹ್ಞೂ
ಮತ್ತೆ ಹೇಗೆ ಈಗ ಮತ್ತೆ ಸಿನಿಮಾ ಅವಕಾಶಗಳು ಬಹಳ ಕಡಿಮೆ ಆಗಿದೆ ಅಂತಂದ್ರೆ ಮತ್ತೆ ಹೇಗೆ ಜೀವನ ನಡಿಬೇಕಲ್ಲ, ಏನ್ ಮಾಡ್ತೀರಿ ನೀವು?
ಹಾಂ ಸರ್, ಜೀವನ ನಡಿಬೇಕಂದ್ರೆ ಈಗ ಟ್ರಿಪ್ಗಳು ಹೋಗ್ತೀನಿ ಸರ್ ನಾನು.
ಅಂದರೆ ಬಹು ಬಿರಿಯಾನಿ ಜಯರಾಮ್ ಅವರು ಹನ್ನೆರಡು ರೂಪಾಯಿ ಬಿರಿಯಾನಿ ಕಾಮಿಡಿ ಮಾಡ್ತಾರಲ್ಲ, ಅವ್ರ ಟೀಮ್ಗೆ ಹೋಗ್ತೀನಿ. ಆಮೇಲೆ ಮಿಲ್ಟ್ರಿ ಮಂಜು ಅವ್ರದ್ದು ಹೋಗ್ತೀನಿ, ವೈಜನಾಥ್ ಬಿರಾದರ್ ಅವ್ರದ್ದು ಹೋಗ್ತೀನಿ, ಹೊನ್ನೋಳಿ ಕೃಷ್ಣ ಅವರ ಮಗ ಶ್ರೀಕಾಂತ್ ಹೊನ್ನೋಳಿ ಅವ್ರದ್ದು ಹೋಗ್ತೀನಿ.
ಹಾಂ
ಸುಮಾರು ಇಲ್ಲಿ ಟೀಮ್ಗಳು ನನಗೆ ಬೇಕಾದವರೆಲ್ಲ ಕರೆದೇ ಕರೀತಾರೆ ಸರ್.
ಹಾಂ ಹಾಂ
ಪಿಕ್ಚರ್
ಆಮೇಲೆ ಈಗ ಒಂದು ವರ್ಷದಿಂದ ಹೋಗ್ತಿಲ್ಲ ಸರ್. ಆಮೇಲೆ ಹೋದ ವರ್ಷ ಮತ್ತು ಫಿಲ್ಮ್ಗಳಿತ್ತು ಸರ್, ಈ ವರ್ಷನೇ ಸ್ವಲ್ಪ ಯಾಕೋ ಕಮ್ಮಿ ಆಯಿತು. ಆಮೇಲೆ ಯಾವುದು ಟೆಂಪ್ರವರಿ ಯಾರಾದರೂ ಕರೆದ್ರೆ ಆ ಕಡೆ ಹೋಗ್ತೀನಿ, ಅಮೇಚೂರ ನಾಟಕಗಳಿಗೆ ಹೋಗ್ತೀನಿ.
ಹ್ಞೂ ಹ್ಞೂ
ನನಗೆ ಜೀವನ ನಡೀತಾ ಇದೆ ಸರ್. ಅಂದ್ರೆ ದೊಡ್ಡದಾಗಿ ನಡೀತಾ ಇಲ್ಲ ಅಷ್ಟು ಅಷ್ಟೇ ಅಷ್ಟೇ ಸರ್.
ಓಕೆ. ಊರಲ್ಲಿ ಹೇಗೆ ಜಮೀನು, ಹೊಲ, ಮನೆ ಆ ಥರ ಏನಾದರೂ ಇದೆಯಾ?
ಏನಿಲ್ಲ ಸರ್,
ಹಾಂ,
ಏ
ಹೊಲ ಮನೆ ಏನೇ ಇಲ್ಲ. ಆ ಥರ ಇದ್ದಿದ್ದು ನಮ್ಗೆ ಇದು ಆಗ್ತಿರ್ಲಿಲ್ಲ ಬಿಡಿ, ಕಷ್ಟ ಸರ್ ನಮಗೆ, ಯಾವುದೇ ಏನೂ ಇಲ್ಲ.
ಅಂದರೆ ಕಷ್ಟ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಹ್ಞೂ ಕಷ್ಟ ಇದೆ ಸರ್.
ಹಾಂ.
ಸಾಕತ್ ಕಷ್ಟ ನೀನ ಮಾತಾಡುವೆ.
ನಮಸ್ಕಾರ.
ಹಾಂ,
ಕಲಾವತಿ ಹಿರೇಮಠ ನನ್ನ ತಾಯಿ ತುಂಬ ವರ್ಷದಿಂದ ಕಂಪ್ನಿ ಸರ್ವಿಸ್ಗಳೆಲ್ಲ ಮಾಡಿದ್ದಾರೆ. ದೊಡ್ಡ ಆಪ್ರೇಷನ್ ಬೇರೆ ಆಗಿದೆ ಅವರಿಗೆ, ಇನ್ಫೆಕ್ಷನು, ಮಂಡಿ ನೋವು, ಪ್ರತಿಯೊಂದು ಆರೋಗ್ಯ ಸಮಸ್ಯೆ ಇದೆ. ಅದಕ್ಕೆ ಇವಾಗ ಏನು ಮಾಡೋದು, ಅವರಿಗೆ ಸರಿಯಾದ ಪೆನ್ಷನ್ಗಳು ಬರ್ತಾ ಇಲ್ಲ. ರಾಜ್ಯದ ಬರುತ್ತೆ ಯಾವಾಗ ತಿಳಿದಾಗ ಎರಡು ತಿಂಗಳು ಮೂರು ತಿಂಗಳು ಹಾಕ್ತಾರೆ, ಸೆಂಟ್ರದೊಂದು ಎರಡು ವರ್ಷದಿಂದ ಬಂದಿಲ್ಲ. ಈಗ ನಾವು ಇದಿರೋದ್ರಿಂದ ಹೆಂಗೋ ನಮ್ಮ ತಾಯಿಗಳು ಸಾಕ್ತೀವಿ. ಇದೇ ಥರ ಎಷ್ಟೋ ಬಡ ಕಲಾವಿದರಿದ್ದಾರೆ. ಅದಕ್ಕೆ ಈ ಸರ್ಕಾರಕ್ಕೆ ನಾವು ಮನವಿ ಏನು ಮಾಡ್ಕೋತಾ ಇದ್ದೀವಿ ಅಂದರೆ, ನನ್ನಂಥ ತಾಯಿಗೆ, ನನ್ನ ತಾಯಿನ ಸೇರಿಸಿ ಹೇಳ್ತಾ ಇದ್ದೀನಿ, ನಿಮ್ಮ ಸರ್ಕಾರದಿಂದ ಬಡ ಕಲಾವಿದರಿಗಂತ ಏನಾದರೂ ಒಂದು ಫಂಡು ಅಥವಾ ನಿಮ್ಮಿಂದ ಏನಾದರೂ ಒಂದು ತಿಂಗಳಿಗಂತ ಪೆನ್ಷನ್ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಅಂತ ನನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೀನಿ.
ಅಯ್ಯೋ
ನಮಸ್ಕಾರ. ನಾನು ಇವ್ರ ಮಗಳು ಸುಜಾತ ಹಿರೇಮಠ್.
ಅಮ್ಮ, ಯಾರಮ್ಮ ಯಾರು ನೂಕಿದ್ರು? ದೈವ ದೈವ ನೂಕಿ ಆಳವಾದ ಗೋಳಿನ ಕಂದಕದಲ್ಲಿ ಕೆಡೆಯಿತೋ ಮಹಾಂತೇಶ. ದೈವ ದೈವ ನೂಕಿ ಆಳವಾದ ಗೋಳಿನ ಕಂದಕದಲ್ಲಿ ಕೆಡೆಯಿತೋ ಮಹಾಂತೇಶ. ನಡಿಯಮ್ಮ, ಪೆಟ್ಟು ತಾಕಿದ ಹಣೆಯಲ್ಲಿ ನಿನಗೆ ರಕ್ತಸ್ರಾವಣ ನಿಲ್ಲಿಸಲು ಅರಿಶಿನ ಕುಂಕುಮ ಹಚ್ಚುತ್ತೇನೆ. ಅರಿಶಿನ ಕುಂಕುಮ, ನನ್ನ ಹಣೆಗೆ ಅರಿಶಿನ ಕುಂಕುಮ, ಅರಿಶಿನ ಕುಂಕುಮ ಹಚ್ಚಿಕೊಳ್ಳುವ ಸೌಭಾಗ್ಯವನ್ನು ಕಳೆದುಕೊಂಡು ಇಂದು ಎಷ್ಟೋ ದಿವಸ ಗತಿಸಿದು ಮಗನೇ. ಆ ಮಂಗಲಪ್ರದ ವಸ್ತುವನ್ನು ಮುಟ್ಟುವ ಅಧಿಕಾರ ಕೂಡ ನನಗುಳಿದಿಲ್ಲ.
ಹ್ಮ್. ಅಮ್ಮ, ಅದು ಒಂಚೂರು ಕಾಲ ಏನಾಗಿದೆ, ಕಾಲಿಗೆ ಏನಾಗಿದೆ ನಿಮ್ಗೆ?
ಕಾಲಿಗೆ ಆಪರೇಷನ್ ಆತಲ್ರಿ.
ಹಾ, ತೋರಿಸಿ.
ಆಪ್ರೇಷನ್ ಆಯ್ತು, ಕಾಲು ತೋರಿಸು, ಇನ್ಫೆಕ್ಷನ್ ಆಗಿದೆ ಸರ್.
ಓ ಓ ಓ ಓ.
ಇದು ಮುಂಚೆ ಇಷ್ಟು ದಪ್ಪ ದಪ್ಪ ಗುಳ್ಳಿ ಥರ ಆಗಿತ್ತು ಸರ್, ಇದು ಬೊಬ್ಬೆ ಥರ, ಅದರಿಂದ ನೀರು ಬರೋದು.
ಹಾ
ಆಮೇಲೆ ಚೆನ್ನಾಗಿ ಅದು ಇಲ್ಲಿ ಸಿಟಿ ಹಾಸ್ಪಿಟ್ಲಿಗೆ ತೋರಿಸಿದಾದ್ಮೇಲೆ ಸ್ವಲ್ಪ ಸ್ಟಾಪ್ ಆಯಿತು ಸರ್.
ಕೂರ
ಹಾ, ಅದು ನೋವಿದೆಯಾ?
ಇದೇ ರೇನು ಆ ಮಾತ್ರೆ, ಔಷಧ, ಗುಳಿಗೆ, ಇಂಜೆಕ್ಷನ್ ಎಲ್ಲ ಇದೆ ರೀ.
ಹಾ.
ಅವನ್ನೆಲ್ಲ ಮಾಡ್ರೆ ಏನಾಗೋದಿಲ್ಲ.
ಬಿಟ್ಟರೆ ಇನ್ನಷ್ಟು ದಪ್ಪ ಆಯ್ತು ಸರ್, ಬೊಬ್ಬೆ ಬರುತ್ತೆ, ನೀರು ಬರುತ್ತೆ,
ಓಹೋ,
ಅದಕ್ಕೆ ಅವನ್ನ ಎಲ್ಲ ಬಿಟ್ಟರೆ ಆಕೆ ಅದನ್ನೊಂದು ಬಿಡೋದಿಲ್ಲ.
ಆ ಥರ ಸರ್. ನನಗೇನು ಕಮ್ಮಿ ಆದರೂ ಪರವಾಗಿಲ್ಲ ಸರ್, ಮೊದಲು ಅವ್ರ ಮೆಡಿಸಿನ್ಗೆ ಎತ್ತಿಟ್ಬಿಡ್ತೀನಿ ದುಡ್ಡನ್ನ.
ವೆರಿ ಗುಡ್, ವೆರಿ ಗುಡ್.